ಇನ್ನು ಮಂಜಿನಿಂದಾಗಿ ಸಾಕಷ್ಟು ಅವಾಂತರ ಸೃಷ್ಟಿ ಆಗ್ತಾ ಇರುವಂಥದ್ದು. ಒಂದ್ ಕಡೆ ಚಳಿ ಹೆಚ್ಚಾಗ್ತಾ ಇದೆ, ಮತ್ತೊಂದ್ ಕಡೆ ದಟ್ಟ ಮಂಜಿನಿಂದ ಲೋಹದ ಹಕ್ಕಿಗಳು ಪರದಾಡ್ತಾ ಇರುವಂಥದ್ದು. ದಟ್ಟ ಮಂಜಿನಿಂದ ವಿಮಾನಗಳ ಹಾರಾಟ ವಿಳಂಬ ಆಗ್ತಾ ಇದೆ. ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಜನ ಪರದಾಡ್ತಾ ಇದ್ದಾರೆ ಪ್ರಯಾಣಿಕರು. ದೇವನಹಳ್ಳಿಯ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಏನಿದೆ, ಇಲ್ಲೂ ಕೂಡ ದಟ್ಟ ಮಂಜು ಆವರಿಸಿದೆ. ಇವತ್ತು ಮುಂಜಾನೆ ಐದರಿಂದ ಏಳು ಗಂಟೆಯವರೆಗೆ ದಟ್ಟ ಮಂಜು ಇದ್ದ ಕಾರಣದಿಂದಾಗಿ ಇಪ್ಪತ್ತಕ್ಕೂ ಹೆಚ್ಚು ವಿಮಾನಗಳ ಹಾರಾಟ ವಿಳಂಬವಾಗಿದೆ. ಇನ್ನು ಆಗಮನ ಮತ್ತು ನಿರ್ಗಮನ ಎರಡೂ ವಿಮಾನಗಳು ವಿಳಂಬ ಆಗಿರುವಂಥದ್ದು. ಮಂಜು ಕಡಿಮೆಯಾದ ನಂತರ ವಿಮಾನ ಪ್ರಯಾಣ ಆರಂಭವಾಗಿದೆ. ಕೆಲ ಪ್ರಯಾಣಿಕರು ಪ್ರಯಾಣವನ್ನು ರದ್ದು ಮಾಡಿ ವಾಪಸ್ಸಾಗಿದ್ದಾರೆ. ಡಿಲೇ ಆದ ಕಾರಣದಿಂದಾಗಿ ಸಾಕಷ್ಟು ಜನ ಪ್ರಯಾಣಿಕರು ತಮ್ಮ ಜರ್ನಿಯನ್ನ ಕ್ಯಾನ್ಸಲ್ ಮಾಡಿಕೊಂಡು ವಾಪಸ್ ಆಗಿದ್ದಾರೆ. ಬೆಳಗ್ಗೆ ಐದು ಗಂಟೆಯಿಂದ ಏಳು ಗಂಟೆವರೆಗೂ ಇಲ್ಲ ನಾವು ಗಮನಿಸ್ತಾ ಇದೀವಲ್ಲ, ಕೆಂಪೇಗೌಡ ಏರ್ಪೋರ್ಟ್ ಇದು ಯಾವ ರೀತಿಯಾಗಿ ಮಂಜು ಆವರಿಸಿದೆ ಅಂತ. ಸಂಪೂರ್ಣವಾಗಿ ರಸ್ತೆ ಕಾಣದ ರೀತಿಯಲ್ಲಿ ಮಂಜು ಆವರಿಸಿತ್ತು. ಆ ಕಾರಣದಿಂದಾಗಿ ಲ್ಯಾಂಡ್ ಆಗಬೇಕಾಗಿದ್ದಂಥ ವಿಮಾನ ಅಥವಾ ಟೇಕ್ ಆಫ್ ಆಗಬೇಕಾಗಿದ್ದಂಥ ವಿಮಾನ ಎರಡೂ ಕೂಡ ವಿಳಂಬವಾಗಿರುವಂಥದ್ದು.
ಬೆಂಗಳೂರಿಂದ ತೆರಳಬೇಕಾಗಿದ್ದಂತಹ ವಿಮಾನಗಳು ಕೂಡ ರದ್ದಾಗಿದೆ. ಯಾಕಂದ್ರೆ ದಟ್ಟ ಮಂಜಿನಿಂದ ಆವರಿಸಿರೋದ್ರಿಂದಾಗಿ ಕೊನೆ ಕ್ಷಣದಲ್ಲಿ ವಿಮಾನವನ್ನ ರದ್ದುಪಡಿಸಲಾಗಿದೆ. ವಿಮಾನ ರದ್ದುಗೊಳಿಸೋದಕ್ಕೆ ಪ್ರಯಾಣಿಕರು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದ್ರೆ ನಿನ್ನೆ ಮಂಗಳೂರಿನಿಂದ ಬೆಂಗಳೂರಿಗೆ ವಿಮಾನ ತೆರಳಬೇಕಾಗಿತ್ತು, ಆದ್ರೆ ದಟ್ಟ ಮಂಜು ಆವರಿಸಿದ್ರಿಂದಾಗಿ ಅದನ್ನು ರದ್ದು ಮಾಡಲಾಗಿದೆ. ನಿನ್ನೆ ರಾತ್ರಿ ಎಂಟು ಹದಿನೈದಕ್ಕೆ ಮಂಗಳೂರಿನಿಂದ ತೆರಳಬೇಕಾಗಿತ್ತು ವಿಮಾನ. ವಿಮಾನ ರದ್ದು ಮಾಡಿರುವುದಕ್ಕೆ ಪ್ರಯಾಣಿಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಪರ್ಯಾಯ ವ್ಯವಸ್ಥೆಯನ್ನ ಮಾಡಿ ರಾತ್ರಿ ಎರಡು ಹದಿನೈದಕ್ಕೆ ವಿಮಾನವನ್ನ ಕಳುಹಿಸಲಾಗಿದೆ.
ಇಲ್ಲ, ನಂದಲ್ಲಿ ಹಾಸ್ಪಿಟಲ್ ಹೋಗ್ಲೇಬೇಕು, ನಾನು ವೆಯ್ಟಿಂಗ್ ಮಾಡ್ತಾ ಇದ್ದಾರೆ, ನನ್ ಬುಕ್ ಮಾಡ್ಕೊಡಿ.
ಯಾಕೆ
ಸರ್, ನಿಮ್ಮ ಮಗುಗೆ ಏನಾಗಬಾರ್ದು ಸರ್ ಅಂತ ಅದಕ್ಕೆ ಬುಕ್ ನಾನು
ಕೇಳ್ಬೇಡಿ, ಸುಮ್ಮನೆ ಅಲ್ಲಾಡಿಸ್ಬೇಡಿ. ಟೆನ್ ಫಾರ್ಟಿ ಫೈವ್ಗೆ ಫ್ಲೈಟ್ ಇದೆ, ಅದು ಫ್ಲೈಟ್ ಅದು ಬುಕ್ ಮಾಡ್ಕೊಡಿ, ಬನ್ನಿ ಅಷ್ಟೇ. ಈಗ ಹೆಂಗೆ ಅವ್ರು ರೀಫಂಡ್ ಚೆನ್ನಾಗಿ ಹೋಗಿ ಅಂದ್ರಲ್ಲ, ನಮ್ಗೆ ಬನ್ನಿ ಬನ್ನಿ. ಮತ್ತೆ ಹಾ ಎರಡು ಗಂಟೆ ಆಗಲ್ಲ ಮೇಡಮ್ ನಮ್ಗೆ, ಎರಡು ಗಂಟೆವರೆಗೂ ನಾವು ಕಾಯಲ್ಲ. ಕೊಡಿ ಹಂಗಾರೆ ದುಡ್ಡು ಕೊಡಿ, ಮೂವತ್ತು ಸಾವಿರ ದುಡ್ಡು ಕೊಡಿ ಹಂಗಾರೆ, ಕಳಿಸ್ತೀನಿ ಅವ್ರಿಗೆ. ಮತ್ತೆ ಹಾ ಎರಡು ಗಂಟೆ ಆಗಲ್ಲ ಮೇಡಮ್ ನಮ್ಗೆ, ಎರಡು ಗಂಟೆವರೆಗೂ ನಾವು ಕಾಯಲ್ಲ. ಕೊಡಿ ಹಂಗಾರೆ ದುಡ್ಡು ಕೊಡಿ, ಮೂವತ್ತು ಸಾವಿರ ದುಡ್ಡು ಕೊಡಿ ಹಂಗಾರೆ, ಕಳಿಸ್ತೀನಿ ಅವ್ರಿಗೆ.
ಇಲ್ಲ ಸರ್, ಆನ್ ಟೈಮ್ ಬರುತ್ತೆ, ಆನ್ ಟೈಮ್ ಬರುತ್ತೆ ಅಂತ ನಿಮ್ಮವ್ರು ಯಾರು ಕರೀರಿ ನೋಡಿ, ಏನಾರು ಆಯ್ತು ಅಂದ್ರೆ ಮತ್ತೆ ಬಿಡೋದಿಲ್ಲ.
ಕ್ಯಾಬ್ನವ್ರಲ್ಲಿ ಕಳಿಸ್ತೀನಿ. ಆಗಲ್ಲ ಆಗಲ್ಲ.